ಯಾರ್ಯಾರ ಹತ್ರ B S N L SIM ಇದೆ, B S N L SIM ಇರೋರಿಗೆ ಒಂದು ಗುಡ್ ನ್ಯೂಸ್. ಇವಾಗ ನೀವು ಇಂಟರ್ನೆಟ್ ಹಾಕ್ಸೋ ಅವಶ್ಯಕತೆ ಇಲ್ಲ. ಓಕೆ, ಸೊ ನೀವು ಕೇವಲ ಕಾಲ್ ಮಾಡೋದಕ್ಕೆ ಮತ್ತು ಎಸ್ ಎಮ್ ಎಸ್ ಮಾಡೋದಕ್ಕೆ ಒಂದು ಪ್ಲ್ಯಾನ್ ಬಂದಿದೆ. ಈ ಒಂದು ಪ್ಲ್ಯಾನ್ಗೆ ನೀವು recharge ಮಾಡಿಕೊಂಡ್ರೆ ಸೊ ನೀವು ನಿಮ್ಮ ಒಂದು ದುಡ್ಡನ್ನು ನೀವು ಸೇವ್ ಮಾಡ್ಕೋಬೋದು. ಇದಕ್ಕೆ ನಿಮಗೆ ಇಂಟರ್ನೆಟ್ ಸಿಗಲ್ಲ. So B S N L SIM use ಮಾಡ್ತಾರೋರಿಗೆ ಯಾವ ಪ್ಲ್ಯಾನ್ ಇದೆ ವಿತೌಟ್ ಇಂಟರ್ನೆಟ್ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಲ್ವ, ನೋಡ್ತಾರಲ್ಲ, ಹಂಗೆ ಫಾಲೋ ಮಾಡ್ಕೊಬಿಡಿ. ಗೈಸ್, B S N L ಸಿಮ್ಮನ್ನ use ಮಾಡ್ತಾರೋರಿಗೆ ಯಾವುದೇ ಥರ ಡೇಟಾ ಪ್ಯಾಕ್ ಇಲ್ದೇ ಕಾಲಿಂಗು ಮತ್ತು ಎಸ್ ಎಮ್ ಎಸ್ ಮಾಡೋದಕ್ಕೆ ಒಂದು ಪ್ಲ್ಯಾನ್ ಇದೆ. ಆ ಒಂದು ಪ್ಲ್ಯಾನ್ ಬಂದು ಫೋರ್ ತರ್ಟಿ ನೈನ್ ರುಪೀಸ್ ಆಯಿತಾ. ಸೊ ನೀವು ನಾನ್ನೂರ ಮೂವತ್ತೊಂಬತ್ತು ರೂಪಾಯಿ ನೀವು recharge ಮಾಡಿಕೊಂಡ್ರೆ ನಿಮಗೆ ತೊಂಬತ್ತು ದಿನ ಮುನ್ನೂರು ಎಸ್ ಎಮ್ ಎಸ್ಗಳು ನಿಮಗೆ ಸಿಗುತ್ತೆ. ಅನ್ಲಿಮಿಟೆಡ್ ನೀವು ಕಾಲ್ಗಳನ್ನ ಮಾಡ್ಬೋದು, ಆಯಿತಾ. ಇದಕ್ಕೆ ನಿಮಗೆ ಇಂಟರ್ನೆಟ್ ಸಿಗೋದಿಲ್ಲ. ಸೊ ಇದರಿಂದ ಸೊ ನೀವು ಕೇವಲ ಫೋನ್ ಕಾಲು ಎಸ್ ಎಮ್ ಎಸ್ ಮಾಡಿಕೊಂಡು ಆರಾಮಾಗಿ ನಿಮ್ಮ ಒಂದು ದುಡ್ಡನ್ನು ನೀವು ಸೇವ್ ಮಾಡ್ಬೋದು. ತುಂಬ ಜನಕ್ಕೆ ಇಂಟರ್ನೆಟ್ ಹಾಕ್ಸ್ಕೊಳ್ಳೇಬೇಕಿತ್ತು ಮುಂಚೆ ಎಲ್ಲ. ನೀವು recharge ಮಾಡಬೇಕು ಅಂತಂದರೆ ಕಂಪಲ್ಸರಿ ಇಂಟರ್ನೆಟ್ಟು ಅದ್ರ ಜೊತೆಗೆ ಇದ್ದೇ ಇರ್ತಿತ್ತು. ಬಟ್ ಇವಾಗ ವಿತೌಟ್ ಡೇಟಾ ಒಂದು ಪ್ಲ್ಯಾನ್ ಬಂದಿದೆ B S N L SIM use ಮಾಡ್ತಾರೆ ಅವ್ರಿಗೆ. ಸೊ ನಿಮ್ಮ ಫ್ರೆಂಡ್ಸ್ಗಳು ಕೂಡ B S N L SIM use ಮಾಡ್ತಾರೆ ಅವ್ರಿಗೆ ಒಂದು ವಿಡಿಯೋ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ. ರೀಸೆಂಟ್ಲಿ ಟ್ರೈ ಅವರು ಈ ಒಂದು ಡೇಟಾ ಪ್ಯಾಕ್ ಇಲ್ಲದೇ ಇರುವಂಥ ಒಂದು ಪ್ಲ್ಯಾನ್ಸ್ಗಳನ್ನ ಕೊಡಬೇಕು ಅಂತ ಹೇಳಿದ್ದಕ್ಕೆ ಎಲ್ಲ ಕಂಪ್ನಿಗಳು ಕೂಡ ಪ್ಲ್ಯಾನ್ಸ್ಗಳನ್ನ ರಿಲೀಸ್ ಮಾಡಿದ್ದಾರೆ ವಿತೌಟ್ ಇಂಟರ್ನೆಟ್. ಓಕೆ, ಇದೇ ಥರ ಜಿಯೋ ಸಿಮ್, ಏರ್ಟೆಲ್ ಸಿಮ್ ಅವ್ರ ಬಗ್ಗೆನೂ ಕೂಡ ವೀಡಿಯೋ ಮಾಡಿದ್ದೀನಿ. ಪ್ಲ್ಯಾನ್ಸ್ಗಳು ಯಾವುದಿದೆ ಅಂತ ಚಾನಲ್ ಇದೆ, ಚೆಕ್ಔಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.